ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Tavera ತಾನೇ ಗಾಡಿ ಕಳಿಸ್ಕೊಟ್ಟಿರೋದು?
ಹಾ, Tavera sir, two thousand eleven.
Chevrolet Eleven ಮಾಡಲ ಇದು?
ಹಾ ರೀ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಈಗ ನಾಲ್ಕು ಅಂತ ಐತ್ರಿ, ಆಕ್ಚುಲಿ ಮೂರ ರೀ. ನಮ್ಮ ಬ್ರದರ್ ಹೆಸರಲ್ಲಿ ಇತ್ತು.
ಹಾಂ ಹಾಂ
ಅದನ್ನ ಟ್ರಾನ್ಸ್ಫರ್ ಅವ್ರು ಗೌರ್ಮೆಂಟ್ ಜಾಬಿಗೆ ಹೋದ್ರೆ, ಸೊ ಹಿಂಗಾಗಿ ನನ್ನ ಹೆಸರಲ್ಲಿ ತಗೊಂಡಾರ ಅದನ್ನ.
ಹಾಂ
ಅಂದ್ರೆ ಈಗ ತಗೊಳ್ಳೋರ ನಾಲ್ಕನೇದಾರ ಅನ್ಕೋರಿ.
ಓಕೆ ಓಕೆ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಫ್ರೆಶ್ ಐತ್ರಿ. ಈಗ ಮೊನ್ನೆ ಲಾಸ್ಟ್ ಮಂತ್ ಕಟ್ಟೀನಿ ಮೂವತ್ತ ಮೂವತ್ತೊಂದ್ ಸಾವಿರ ರೂಪಾಯಿ ಇನ್ಸೂರೆನ್ಸ್, ಒಂದ್ ಹದಿಮೂರ್ ಸಾವಿರ ರೂಪಾಯಿ ಟ್ಯಾಕ್ಸ್, ಒನ್ ಇಯರ್ದು ಒಮ್ಮೆಗೆ ಕಟ್ಟಿಬಿಟ್ಟೇನ್ರಿ ನಾ.
ಹಾಂ ಹೌದು ಹೌದಾ?
ಹ್ಮ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋಲಿಂದ ಏನಿಲ್ಲ, ಫುಲ್ ಜೆನ್ಯೂನ್ ಇಂಜಿನ್ ಐತ್ರಿ.
ಹ್ಮ್, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಜ ಮೂರ್ ಲಕ್ಷ ಹತ್ತು ಸಾವಿರ ಆಗೈತ್ರಿ.
ಮೂರು ಹತ್ತು ಹೊಡಿದ್ಯಾ?
ಹಾ, ಮೂರ್ ಲಕ್ಷ ಹತ್ತು ಸಾವಿರ ರೀ.
Engine condition ಗಾಡಿ?
Genuine engine, engine condition genuine engine ಐತ್ರಿ. ಒಂದ್ ನಟ್ಟು ಮುಚ್ಚಿಸಿ ಮುಟ್ಟಿಲ್ಲ ನಾವ್ ಇನ್ನು.
ಹೌದಾ? ಮೂರು ಲಕ್ಷ ಹೊಡಿದೆ ಗಾಡಿ?
ಮೂರ್ ಲಕ್ಷ ಓಡೈತ್ರಿ. ಇನ್ನು ಹದಿನಾರು ಹದಿನೇಳರ ಮಟ ಮೈಲೇಜ್ ಬರ್ತೈತಿ ಗಾಡಿ.
ಹದಿನಾರು ಹತ್ರ ಮೈಲೇಜ್ ಕೊಡ್ತಿದ್ಯಾ?
ಹಾ.
ಇದು ಫೀಚರ್ಸ್ ಏನು ಬರುತ್ತೆ ಸರ್ ಗಾಡಿ ಇಂಟೀರಿಯರ್?
ರೈಟ್ ಸೈಡ್ ಎರಡು ಪವರ್ ವಿಂಡೋ ಅದಾವ, ಲೆಫ್ಟ್ ಸೈಡ್ ನಾಲ್ಕು ಡೋರ್ ಇದ್ವ.
ಹಾಂ,
ನಾನು ಕಸ್ಟಮರ್ ಇದು ಮಾಡ್ತಾರಂತಂದ ಲೆಫ್ಟ್ ಸೈಡ್ ಎರಡು ಮ್ಯಾನುವಲ್ ಮಾಡೀನಿ.
ಹೌದಾ?
ಪವರ್ ವಿಂಡೋ ಎರಡು, ಸೆಂಟ್ರಲ್ ಲಾಕ್, ಪವರ್ ಸ್ಟೇರಿಂಗ್.
ಹಾಂ ಹ್ಞೂ
ತಗೊಂಡ್ ಹೋಗೋದು ಡೈರೆಕ್ಟ್ ದುಡ್ಸೋದು, ಅದನ್ನ ಬಿಟ್ರೆ ಏನು ಒಂದ್ ರೂಪಾಯಿ ಕೆಲಸ ಇಲ್ಲ ಗಾಡಿ ಒಳಗೆ.
ಹ್ಞೂ ಇದು ಸಿಸ್ಟಮ್ ಏನಾದ್ರು ಐತೆ ಒಳಗಡೆ?
ಸಿಸ್ಟಮ್ ಐತ್ರಿ, ಪಿಯೋನಿಯರ್ ಐತಿ, ಪಿಯೋನಿಯರ್ ಐತಿ.
ಹಾಕ್ಸಿದ್ದೀರಾ? ಹಾಂ ಹಾಂ ಇದು ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಹಾ, ಫುಲ್. ಏನೇನಿಲ್ಲ, ಏನೇನಿಲ್ಲ.
ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಫುಲ್ ಕಂಡೀಷನ್ ಜೆನ್ಯೂನ್ ಎಂಜಿನ್ ಐತ್ರಿ.
ಹ್ಞೂ
ಆ ಆರಾಮಾಗಿ ಕಣ್ಣು ಮುಚ್ಕೊಂಡು ಹೊಡಿಬೋದು ಹೊಡಿಬೋದು. ಆಯಿಲ್ ಚೇಂಜ್ ಮಾಡೋದು, ಹೊಡಿದು, ಇದನ್ ಬಿಟ್ರೆ ಏನೂ ಇಲ್ಲ ಕೆಲಸ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು ಗಾಡಿ?
ಲೊಕೇಶನ್ ಇದ ನಮ್ದು ಹುಬ್ಳಿ ಕಡೆ ಬರ್ತೈತ್ರಿ.
ಹುಬ್ಳಿಯಿಂದ ಕುಂದೋಳದಿಂದ ಅಲ್ಲೇ ಲೋಕಲ್ ಹೊರಗಡೆನಾ?
ಹುಬ್ಳಿ ಕುಂದೋಳ ತಾಲೂಕ್. ಕುಂದೋಳ ತಾಲೂಕ್, ಕುಂದೋಳದಿಂದ ಒಂದ್ ಹತ್ತು ಕಿಲೋಮೀಟರ್ ಆಕೈತ್ರಿ.
ನಿಮ್ಮೂರಿಗೆ?
ಹಾ, ನಮ್ಮೂರ್ಗೆ.
ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಈಗ ನಾಲ್ಕು ಹತ್ತು ಹೇಳ್ತೇನೆ ಸರ್.
ನಾಲ್ಕು ಹತ್ತು ಹೇಳ್ತಿದ್ದೀರಾ? ಮಾಡಲ್ ಎಷ್ಟಿದು ಗಾಡಿ?
ನಾಲ್ಕು ಹತ್ತು ಹೇಳ್ತೇನೆ ಸರ್. Two thousand eleven.
Eleven ಮಾಡಲು. ಹ್ಞೂ ನಾಲ್ಕು ಲಕ್ಷ ಹತ್ತು ಸಾವಿರ.
ಹಾ, ಹತ್ತು ಸಾವಿರ.
ಫೈನಲ್ ಎಷ್ಟಿಗೆ ಆಗ್ತದೆ ಸರ್ ಇದು?
ಈಗ ನಿಮ್ ಕಡೆಯಿಂದ ಬಂದ್ರೆ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಬಂದ ನೆಗೋಷಿಯೇಟ್ ಆಗ್ತದಾ?
ಹಾ, ನೆಗೋಷಿಯಬಲ್ ಆಕೈತ್ರಿ.
ಹ್ಞೂ
ಗಾಡಿ ನೋಡ್ಲಿ ಕಸ್ಟಮರ್ ಬಂದ ನೋಡ್ಕೊಂಡ್ ಅವ್ರ ಮನ್ಸು ಬಂದ ಮೇಲೆ ಮಾತಾಡ್ತೇನ್ರಿ.
ಹಾಂ, ಓಕೆ ಓಕೆ ಈಗ ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹೇಳ್ತೀನಿ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್. ನಿಮ್ ಕಡೆಯಿಂದ ಬಂದ್ರೆ ಇನ್ನೊಂದ್ ಚೂರು ನೋಡಣ್ರಿ ಹೆಚ್ಚು ಕಡಿಮೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಅವಶ್ಯವಾಗಿ ಅವಶ್ಯವಾಗಿ ಮಾಡಿಕೊಡೋಣ sir.
Thank you sir.
Okay, thank you.